ಗುಲಾಬಿ ಚಂದ ಉಂಟಲ್ಲೇ. ಓವರ್ ಆ್ಯಕ್ಟಿಂಗ್ ಏನು ಸ್ಮಾ ಓವರ್ ಸ್ಮಾರ್ಟ್ನೆಸ್ ಇದೆ ಅಂತ ನಂಗೆ ಗೊತ್ತು. ಹೆಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ಕೂಡ ಸಖತ್ತಾಗಿದ್ದೇನೆ. ಇದೆ ಆ ಕಡೆ ಮಾಸ್ ಇಲ್ಲಿ ಆಟ ಆಡ್ತಿದ್ದಾನೆ. I hope ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ. ಸೊ ಇವತ್ತು ಇವತ್ತು ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಬೇಕು, ವ್ಲಾಗ್ ಸ್ಟಾರ್ಟ್ ಮಾಡಬೇಕಂತ. ಆದರೆ ವ್ಲಾಗೇ ಸ್ಟಾರ್ಟ್ ಮಾಡಲಿಲ್ಲ. ಇನ್ನೂ ಸ್ಟಾರ್ಟ್ ಮಾಡಬೇಕು ಮಾಡಬೇಕಂತ ಇದ್ದರೆ ಸ್ಟಾರ್ಟೇ ಮಾಡೋದಿಲ್ಲ ನಾನು ಅಂತ. ಈಗ ಟೈಮ್ ಟೈಮ್ ಒಂದು ಎರಡು ಗಂಟೆ ಆಗಿದೆ. ಹಾಗೆ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೇನೆ. ಊಟ ಎಲ್ಲ ಆಯಿತು ನಂದು, ಮಾಜಿದು ಊಟ ಎಲ್ಲ ಆಯಿತು, ತರಕಾರಿ ಸಾಂಬಾರು ಮಾಡಿದ್ದೆ, ಹಾಗೆ ಊಟ ಎಲ್ಲ ಆಯಿತು ನಮ್ಮದು. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ನಿನ್ನೆ ವ್ಲಾಗ್ ನಾವು ಅದೇ ರೋಡ್ ಟ್ರಿಪ್ ಹೋಗಿದ್ವಿ, ಘಾಟಿ ಚಾರ್ಮಾಡಿ ಘಾಟಿ ಟ್ರಿಪ್ಗೆ. ಹಾಗೆ ರೋಡ್ ಟ್ರಿಪ್ ಹೋಗಿದ್ವಿ, ಅದರದ್ದು ವ್ಲಾಗ್ ಹಾಕಿದ್ದೇನೆ, ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಗೈಸ್, ಇವತ್ತು ಏನಿಲ್ಲ, ನಾರ್ಮಲಾಗಿ ಕ್ಯಾಶುವಲ್ ವ್ಲಾಗ್ ನಂದು ಇವತ್ತು, ಡೈಲಿ ವ್ಲಾಗ್. ನೋಡುವ, ಏನು ಪ್ಲ್ಯಾನಿಂಗ್ ಇಲ್ಲ, ಹೇಗೆಲ್ಲ ಹೋಗ್ತದೆ ಇವತ್ತಿನ ಡೇ ಅಂತ ಗೊತ್ತಾಗ್ತದೆ. ಓಕೆ, ವ್ಲಾಗ್ ಸ್ಟಾರ್ಟ್ ಮಾಡುವ ಅಲ್ವಾ. ಮಾಜಿಲಿ ಆಟ ಆಡ್ತಾ ಇದ್ದಾನೆ. ಹಾಗೆ ವಿಡಿಯೋ ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ ಚಾನಲ್ನ ಅಂತ ಹೇಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ಅಂತ ಹೇಳ್ತಾ ನಾನು ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೇನೆ. ಇವತ್ತು ಇವತ್ತು ಯಾವ ವಾರ ಅಂದರೆ ಇವತ್ತು ಗುರುವಾರ, ಥರ್ಸ್ಡೇ. ಇವತ್ತು ರಿಲಾ ಸ್ಕೂಲ್ಗೆ ಹೋಗಿದ್ದಾಳೆ. ಈದ್ ವ್ಲಾಗಿಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ, ಅಂದರೆ ತುಂಬ ಒಳ್ಳೆ ವ್ಯೂಸ್ ಬಂದಿದೆ. Thank you so much ಎಲ್ರಿಗೂ. So guys, time two thirty three o'clock ಆಗ್ತಾ ಬಂತು, ತ್ರೀ ಓ ಕ್ಲಾಕ್ ಆಗ್ತಾ ಬಂತು. ಈಗ ಹಸ್ಬೆಂಡ್ ಬಂದರು. ಸ್ವಲ್ಪ ಮಲಗಿದ್ದೆ, ವ್ಲಾಗ್ ಸ್ಟಾರ್ಟ್ ಮಾಡಿ ಸ್ವಲ್ಪ ಇಂಟ್ರೋ ಕೊಟ್ಟು ಈಗ ಮಲಗಿದ್ದೆ. ಹಾಗೆ ಈಗ ಹಸ್ಬೆಂಡ್ ಬಂದರು. ಬಾಡಿಗೆ ಇದೆ ಅಂತೆ, ಬಾಡಿಗೆ ರಾತ್ರಿ ಬರುವಾಗ ತುಂಬ ಲೇಟ್ ನೈಟ್ ಲೇಟ್ ನೈಟ್ ಆಗ್ತದಂತ ಹೇಳಿದರು. ಬರುವ ಹಾಗೆ ಮನೆಗೆ ಬಿಟ್ಟು ಬರ್ತೇನೆ ಅಂತ ಹೇಳಿದರು. ನಾನು ಮತ್ತು ಮಕ್ಕಳು ಇಬ್ಬರೇ ಎಲ್ಲ ಇರೋದು, ಮನೆಗೆ ಬಿಟ್ಟು ಬರ್ತೇನೆ ಅಂತ. ಸೊ ಹಾಗೆ ಮನೆಗೆ ಹೋಗಬೇಕು ಈಗ, ಬೇಗ ಬೇಗ ರೆಡಿಯಾಗಿ ಮನೆಗೆ ಹೋಗಬೇಕು. ಮಾಸ್ ನಾನೊಂದು ಸ್ನಾನ ಮಾಡಿಸಲಿಲ್ಲ ಬೆಳಿಗ್ಗೆ, ಹಾಗೆ ಸ್ನಾನ ಮಾಡಿಸಿ ಬೇಗ ಬೇಗ ಮನೆಗೆ ಹೋಗಬೇಕು. ಹಾಗೆ ರಿಲನನ್ನು ಅಲ್ಲೇ ಆನ್ the way pickup ಮಾಡ್ಕೊಂಡು, ಹಾಗೆ ಮಾಸ್ ಕಾಣ್ತಿದ್ದಾನೆ ಅಲ್ಲಿ. ಹಾಗೆ ರಿಲನನ್ನು ಪಿಕಪ್ ಮಾಡ್ತಾ ಹೋಗ್ತೇವೆ ಆನ್ the way ಹೋಗ್ತಾ. ಅಂದರೆ ನಾಳೆ ಅವಳಿಗೆ ಇನ್ನೂ ಕೂಡ ಮದ್ರಸ ಸ್ಟಾರ್ಟ್ ಆಗಲಿಲ್ಲ, ಹಾಗೆ ಹಾಗೆ ಈಸಿ ಆಗ್ತದೆ. ಮದ್ರಸೆಲ್ಲ ಇದ್ದರೆ ಸ್ವಲ್ಪ ಕಷ್ಟ ಆಗ್ತದೆ ಮನೆಗೆಲ್ಲ ಹೋಗಲಿಕ್ಕೆ. ಹಾಗೆ ಈಗ ಹೋಗುವ ಅಂತ.
ನಾಳೆ ನಾಳೆ ಫ್ರೈಡೇ, ನಾಳೆ ಬರೋದು. ನಾಳೆ ಅಲ್ಲಿಂದನೇ ಸ್ಕೂಲ್ಗೆ ಕಳಿಸ್ತೇನೆ ರಿಲ್ಲ ನಾನು. ಹಾಗೆ ಸೊ ಬನ್ನಿ, ಬೇಗ ಬೇಗ ಕೆಲಸ ಮಾಡಿ, ಸ್ವಲ್ಪ ಕೆಲಸ ಎಲ್ಲ ಬ್ಯಾಲೆನ್ಸ್ ಇದೆ, ಅದನ್ನೆಲ್ಲ ಕೆಲಸ ಮಾಡಿ ಹೋಗುವ. ಓಕೆ, ಮಾಸ್ಗೆ ಬಟ್ಟೆ ಹಾಕಲಿಲ್ಲ, ಅದಕ್ಕೆ ನಾನು ತೋರಿಸೋದಿಲ್ಲ. ಇನ್ನು ರೆಡಿಯಾಗೆಲ್ಲ ಆಯಿತು, ಇನ್ನು ಹೋಗೋದೊಂದು. ಆಲ್ರೆಡಿ ತ್ರೀ ಓ ಕ್ಲಾಕ್ ಕಳೀತು. ಇನ್ನು ಇಲ್ಲ ನಾನು ಕರ್ಕೊಂಡೆಲ್ಲ ಹೋಗಬೇಕು. ಹಾಗೇ ಬೇಗ ಹೋಗ್ತೇವೆ, ಮತ್ತು ಅವರಿಗೂ ಲೇಟ್ ಆಗ್ತದಂತೆ. ಸರಿ, ಓಕೆ, ನಾವು ಹೊರಡೋದು. ಓಕೆ, ಮತ್ತು ಕ ವ್ಲಾಗ್ ಆದರೆ ಮನೆಯಲ್ಲಿ ಕಂಟಿನ್ಯೂ ಮಾಡ್ತೇನೆ. ಓಕೆ ಗೈಸ್, ರೆಡಿ ಎಲ್ಲ ಆಗಿ ಆಯಿತು, ಇನ್ನು ಹೋಗೋದು ಮನೆಗೆ. ನೋಡುವ ಅಲ್ಲಿ ಕೂಡ ಕಂಟಿನ್ಯೂ ಮಾಡಲಿಕ್ಕೆ ಆಗ್ತದ ಅಂತ. ಮಾಡೋಕ್ಕಾದರೆ ಕಂಟಿನ್ಯೂ. ಅಬ್ಬೋಯ್ ಬಾ ಬಾ ಏಮಸ್ ಅವನು ಅವಡ ಕಲಿಕೋನಿಂದ ಬಾ ಇದರ ಬಾಪ ಪೋಯೆ ಬಾಪ ಪೋಯೆ ಬಾ ನಾ. ಸೊ ಗೈಸ್, ಇಲ್ಲ ನಾನು ಕರ್ಕೊಂಡು ಬಂದರು ನೋಡಿ. ಸ್ಕೂಲಲ್ದೋ ಅಂದ್ರ ರೀಲ ಎಂದ್ರೆಲ್ದೋ ಅಂದ್ರ ರೀ
One zero one.
ಖುಷಿ ಅವಡ
Zero one zero one two zero.
ಹ್ಞೂ ಹ್ಞೂ
Full ಒಂದು ಪೇಜ್ ಜನ್ ಪೇಜ್.
ಹ್ಞೂ
ರ್ಯಾಪ್ ಮಾತ್ರ ನಲ್ಲುಂಡು.
ಹಾಂ
ಅದ್ರಲ್ಗೆಂದು ಇಕ್ಕಲೆ
ಮಕ್ಕಳೇ ಮಂಗಾಕೋ ಎಂದ್ರಲ್ಲ ಉಂಡು.
ಅದ್ರಲ್ಗೆಂದು ಇಕ್ಕಲೆ
ಮುನ್ನಲ್ಲ ಹಂಗ ಸರಿ ಕೊಂದಿಗಂತ ಬಂದ ಇಂತ ನೀ ಕೊಂತುಂಡ ಅದನ್ನ ಮತ್ತೆ ತಿನ್ನೋಗೆಲ್ಲ ಇಂತು ಏನ್ರಿ.
ದುಡ್ಡು ಇಲ್ಲ ಮಾಜು ಹೊಡ್ಕ ಬಾ ಕೀ ಬಾ ಇದ.
Hey guys, welcome back, good morning. ಹಾಂ, ನಿನ್ನೆ ಅಮ್ಮನ ಮನೆಗೆ ಹೋದದ್ದು ಎಲ್ಲ ನೋಡಿದ್ದೀರ ನೀವು, ನೋಡ್ಕೊಂಡು ಬಂದಿರ್ಬೋದು ಈಗ. ಹಾಗೆ ಇವತ್ತು ಸೆಕೆಂಡ್ ಡೇ. ಈಗ ಬೆಳಿಗ್ಗೆ ಬಂದದಷ್ಟೇ. ಈಗ ಒಂದು ಇಲ್ಲ, ನಾನು ಸ್ಕೂಲಿಗೆ ಮಾಡಬೇಕಿತ್ತು. ಹಾಗೆ ಒಂಬತ್ತು ಗಂಟೆ ಆಗುವಾಗ ನಾವು ಇಲ್ಲಿಗೆ ಬಂದು ಅವಳನ್ನ ಆಟೋದಲ್ಲಿ ಕಳಿಸಿದ್ವಿ. ಹಾಗೆ ಮಾಜ್ಗೆ ಕೂಡ ಜ್ವರ, ನಿನ್ನೆ ರಾತ್ರಿಯಿಂದ ಅವನಿಗೆ ಕೂಡ ಜ್ವರ ಬರ್ತಿದೆ. ಹಾಗೆ ಅವಳಿಗೊಂದು ಯೂನಿಫಾರ್ಮ್ ಆಗಬೇಕಿತ್ತು. ಯೂನಿಫಾರ್ಮ್ ಇನ್ನು ಒಂದು ತಾರೀಕಿಂದ ಕಡ್ಡಾಯ ಅಂತೆ, ಯೂನಿಫಾರ್ಮ್ ಹಾಕ್ಕೊಂಡೇ ಹೋಗಬೇಕಂತೆ. ಹಾಗೆ ಯೂನಿಫಾರ್ಮ್ ಒಂದು ತೆಗೆದು ಬರುವ ಅಂತ ತೆಗೆದು ಅದು ಸ್ಟಿಚ್ಚಿ ಕೂಡ ಹಾಕಬೇಕಲ್ಲ, ಹಾಗೆ ಅದನ್ನೊಂದು ತೆಗೆದು ಸ್ಟಿಚ್ಚಿಗೆ ಹಾಕಿ ಬರುವ ಅಂತ ಹೋಗ್ತಾ ಇದ್ದೀವಿ. ರಿಲ ಸ್ಕೂಲಿಗೆ ಹೋದ್ಲು, ಅವಳದು ಹಳತ್ ಯೂನಿಫಾರ್ಮ್ ಎಲ್ಲ ಇದೆ, ಅದನ್ನೇ ತಗೊಂಡೋಗಿ ಅಳತೆ ತಗೊಂಡು ಹೋಗಿ ತಗೊಂಡು ಬರುವುದಾ ಅಂತ ಇದ್ದೇವೆ ಈಗ.
ಅದೇ ನಾಷ್ಟ ಎಲ್ಲ ಮಾಡ್ಕೊಂಡು ಬಂದ್ವಿ, ಅಲ್ಲಿ ಮನೆಯಲ್ಲಿ ನಾಷ್ಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಅದೇ ಸ್ಕೂಲಿಗೆ ಕಲಿಸೋದಂದ್ರೆ ಸ್ವಲ್ಪ ಅರ್ಜೆಂಟಲ್ಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದ್ವಿ. ಸೊ ಈಗ ನಾವು ವೇಣೂರಿಗೆ ಹೊರಟಿದ್ದೇವೆ. ವೇಣೂರಲ್ಲಿ ವೇಣೂರಲ್ಲೇ ಸಿಗುದಂತೆ ಅದು ಯೂನಿಫಾರ್ಮ್, ಇದು ಬೇರೆ ಎಲ್ಲಿ ಸಿಗುವುದಿಲ್ಲ ಅಂತ ಹೇಳಿದರು. ಹಾಗೆ ಅಲ್ಲಿ ಒಂದು ಶಾಪ್ ಇದೆ, ಅಲ್ಲಿ ಪಾರ್ಶ್ವನಾಥ ಟೆಕ್ಸ್ಟೈಲ್ ಅಂತ ಒಂದು ಶಾಪ್ ಇದೆ, ಅಲ್ಲಿಯೇ ಸಿಗುದಂತೆ. ಹಾಗೆ ಅಲ್ಲಿಗೆ ಹೋಗೋದಂತ ಇದ್ದೇವೆ ಈಗ. ಸೊ ಗೈಸ್, ಇವತ್ತು ಸೆಕೆಂಡ್ ಡೇ. ಬನ್ನಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡುವ. ಸ್ವಲ್ಪ ಕಂಟಿನ್ಯೂ ಮಾಡ್ತೇನೆ, ಮತ್ತು ಅಲ್ಲಿ ವೈಂಡ್ ಅಪ್ ಕೊಡ್ತೇನೆ. ಮತ್ತು ನಾನು ಮನೆಯಲ್ಲಿ ತುಂಬ ಕಂಟಿನ್ಯೂ ಮಾಡಲಿಕ್ಕೆ ಕೂಡ ಆಗಲಿಲ್ಲ, ಯಾಕೆಂದರೆ ಮಕ್ಕಳೆಲ್ಲ ಇದ್ರಲ್ಲ, ತುಂಬ ಗಲಾಟೆ ಗಲಾಟೆನೇ ಆಗ್ತಿತ್ತು. ಮಕ್ಕಳು ಸೇರಿದ್ರು ಗೊತ್ತಲ್ಲ, ನಾಲ್ಕು ಮಂದಿ ಸೇರಿದರು ಒಟ್ಟಿಗೆ, ಆದರೆ ಚಿಕ್ಕ ಮಕ್ಕಳು ಇಬ್ಬರು ಗಲಾಟೆನೇ. ಅವರ ಚಿಕ್ಕ ಮಗು ಅಳುದು, ಇವನು ಅಳುದು, ಇವನಿಗೆ ಜ್ವರ ಹೋದ್ಮೇಲೆ ಜ್ವರ ಶುರುವಾಗಿದೆ. ಹಾಗೇ ಎಂತ ಮಾಡೋದು, ಸಡನ್ನಾಗಿ ಜ್ವರ ಶುರುವಾಯಿತು ಮಗುವಿಗೆ. ಮಳೆಗಾಲ ಕೂಡ ಅಲ್ವಾ. ಓಕೆ, ಸೊ ಗೈಸ್ ನೋಡಿ, ಇದು ಟೀ ಶರ್ಟ್ ಇವಲ್ದು, ಇದು ಕುಂಭಶ್ರೀದು ಟೀ ಶರ್ಟ್. ಇದರ ಅಳತೆಗೆ ಟೀ ಶರ್ಟ್ ತರಬೇಕು, ಮತ್ತು ಪೀಸ್ ತಂದರೆ ಆಯಿತು, ಮತ್ತು ಪೀಸ್ ತಂದರೆ ಆಯಿತು ಸ್ಟಿಚ್ಚಿಗೆ ಕೊಡಲಿಕ್ಕೆ. ಇದ್ರದ್ದು ಅಳತೆದೊಂದು ಟೀ ಶರ್ಟ್ ತಗೊಂಡು ಬರಬೇಕಂತೆ. ಪೋಯಾ ಮಾಜ ಪಾಪ, ಅದಕ್ಕೆ ಜಾ ರಾತ್ರಿಯಿಂದ ಜ್ವರ, ಅದಕ್ಕೆ ಕ್ಯಾಪ್ ಹಾಕಿದ್ದೇನೆ. ಅವನ ಕ್ಯಾಪ್ ಸಿಗಲಿಲ್ಲ, ಅದಕ್ಕೆ ಅವಳ ರಿಲನದ್ದು ಕ್ಯಾಪ್ ಅದು ಕೂಡ ಬರ್ತದೆ. ತುಂಬ ಮೋಡ ಹಾಕಿದೆ ಬೆಳಿಗ್ಗೆಯಿಂದ, ಅಷ್ಟೇನಿರಲಿಲ್ಲಲ್ಲ ಬೆಳಿಗ್ಗೆಯಿಂದ ಮಳೆ, ಈಗ ಮಳೆ ಬರ್ತದಾಗಿರ್ಬೋದು, ತುಂಬ ಕತ್ತಲಾಗಿದೆ. ಸರಿ ಹೋಗುವ, ಬೇಗ ಬೇಗ ಬರುತ್ತು. ಮಗಳು ಕೂಡ ಜ್ವರ ಇದ್ದಲ್ಲ, ತುಂಬ ಹೊತ್ತು ಹೊರಗಡೆ ಇದ್ರೆ ಆಗುದಿಲ್ಲ. ಅಲ್ಲಿ ಪಾಂಡ ಪಾಪು ಬಾಪ ಬಂಡು ಪಾಂಡ. ಗುಲಾಬಿ ಚಂದ ಉಂಟല്ലേ.
ಬೆಲ್ಟ್ ಆಗ್ತದೆ.
ಸೊ ಗೈಸ್, ಹಾಗೆ ಯೂನಿಫಾರ್ಮ್ ಎಲ್ಲ ತಗೊಂಡು ಬಂದ್ವಿ. ಯೂನಿಫಾರ್ಮ್ ತಗೊಂಡು ಬಂದು ಸ್ಟಿಚ್ಚಿಗೆ ಅಂತ ಕೊಡುವಾಗ ಅಲ್ಲಿ ಇವತ್ತು ಕ್ಲೋಸ್ ಇದೆ, ಹಾಗೆ ಟೈಲರ್ ಶಾಪ್ ಇವತ್ತು ಕ್ಲೋಸ್ ಇದೆ, ಹಾಗೆ ತಗೊಂಡು ಬಂದ್ವಿ. ಮತ್ತು ಇವತ್ತು ಫ್ರೈಡೇ, ಇವತ್ತು ಸ್ಕೂಲಿಗೆ ಇದು ಆಫ್ ಡೇ ಅಂತೆ, ಏನೋ ಒಂದು ಯೋಗ ದಿನಾಚರಣೆ ಹಾಂ, ಯೋಗ ದಿನಾಚರಣೆ. ಹಾಗೆ ಇವತ್ತು ಆಫ್ ಡೇ ಅಂತೆ, ನಾಳೆ ಫುಲ್ ಡೇ ಇದೆ ಅಂತೆ, ನಾಳೆ ಸ್ಯಾಟರ್ಡೆ, ನಾಳೆ ಫುಲ್ ಡೇ ಇದೆ ಅಂತ ಹೇಳಿದರು. ಹಾಗೆ ಮಧ್ಯಾಹ್ನ ನಂತರ ಬರ್ತಾಳಲ್ಲ ಇಲ್ಲ, ಆಗ ಅವಳನ್ನೇ ಕರ್ಕೊಂಡು ಬೇರೆ ಕಡೆ ಎಲ್ಲಿಯಾದರೂ ಕೊಡುವ ಅಂತ ಸ್ಟಿಚ್ಚಿಗೆ ಅಂತ ಬಂದ್ವಿ. ಹಾಗೆ ಅವಳಿಗೆ ಸ್ವಲ್ಪ ವಾಟರ್ ಬಾಟ್ಲೆಲ್ಲ ಆಗಬೇಕಿತ್ತು. ವಾಟರ್ ಬಾಟ್ಲ್ ಇತ್ತು ಅವಳದು, ಅದು ಅವಳಿಗೆ ದೊಡ್ಡದಾಗ್ತದಂತೆ. ಹಾಗೆ ಸಣ್ಣದು ಒಂದು ವಾಟರ್ ಬಾಟ್ಲೆಲ್ಲ ತಂದು ನೋಡಿ, ವಾಟರ್ ಬಾಟ್ಲು ಅವಳ ಹತ್ರ. ಅವಳಿಗೆ ನಾವು ಸ್ಟೀಲಿದ್ದು ತಂದದ್ದು, ಸ್ಟೀಲ್ ವಾಟರ್ ಬಾಟ್ಲು ತಂದದ್ದು. ಅವಳಿಗೆ ಅದು ಬೇಡಂತೆ, ಈ ಥರದ್ದೇ ಬೇಕು, ಮಕ್ಕಳೆಲ್ಲ ಈ ಥರದ್ದೇ ತರೋದು ಅಂತ. ನಾನು ಅಷ್ಟೊಂದು ಇದು ಎಷ್ಟು ಹೀಗೆ ಇದು ಬೇಡ ಅಂತ ನಾನು ಅವಳಿಗೆ ಸ್ಟೀಲ್ ತಂದದ್ದು. ಅದು ದೊಡ್ಡದು ಕೂಡ ಆಗ್ತದೆ ಅವಳಿಗೆ, ಅದು ಒನ್ ಲೀಟರ್ ಇದ್ದು ಹಾಗೆ. ಸೊ ಗೈಸ್, ಹಾಗೆ ಏನಂದರೆ, ಹಾಂ, ಮತ್ತು ಈದ್ ವ್ಲಾಗ್ ಹಾಕಿದೆ ಅಲ್ಲ, ಈದ್ ವ್ಲಾಗಲ್ಲಿ ಸ್ವಲ್ಪ ಜನದೆಲ್ಲ ಕಮೆಂಟ್ ಇತ್ತು, ಓವರ್ ಆ್ಯಕ್ಟಿಂಗ್ ಮಾಡಬೇಡ, ಓವರ್ ಸ್ಮಾರ್ಟ್ ಮಾಡಬೇಡ ಅಂತ. ಅದರಲ್ಲಿ ಏನು ಓವರ್ ಆ್ಯಕ್ಟಿಂಗ್, ಏನು ಸ್ಮಾ ಓವರ್ ಸ್ಮಾರ್ಟ್ನೆಸ್ ಇದೆ ಅಂತ ನಂಗೆ ಗೊತ್ತಿಲ್ಲ. ಅವ ಅವರಿಗೆ ಗೊತ್ತು ಅದು ಏನು ಓವರ್ ಆ್ಯಕ್ಟಿಂಗು ಓವರ್ ಸ್ಮಾರ್ಟ್ನೆಸ್ಸು ನಂಗೆ ಗೊತ್ತಿಲ್ಲ. ಅದು ಅವರಿಗೆ, ಅದು ಅವರ ಒಂದು ಮೆಂಟಾಲಿಟಿ, ಅದು ಅವರ ಅಲಚ್ ಆಲೋಚನೆ ಮಾಡುವ ಒಂದು ರೀತಿ. ಅದರಲ್ಲಿ ಎಂತ ಓವರ್ ಓವರ್ ಓವರಾಗಿ ಮಾಡಿದ ನಂಗೆ ಗೊತ್ತಿಲ್ಲ. ನಾನು ಹೇಗಿದ್ದೇನೋ ಹಾಗೆ ನಾನು ವ್ಲಾಗಲ್ಲಿ ತೋರಿಸ್ತೇನೆ ಅಷ್ಟೇ, ಬಿಟ್ಟರೆ ನಾನು ವ್ಲಾಗ್ಗೋಸ್ಕರ ಎಕ್ಸ್ಟ್ರಾ ಏನು ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ಹೇಗಿದ್ದೀನೋ ಹಾಗೆ ಇರ್ತೇನೆ ವ್ಲಾಗಲ್ಲಿ ಕೂಡ. ಓಕೆ, ಆಮೇಲೆ ಇನ್ನು ಸ್ವಲ್ಪ ಸ್ವಲ್ಪ ಕಮೆಂಟ್ಸ್ ಎಲ್ಲ ಇತ್ತು, ಅದನ್ನು ನಾನೆಲ್ಲ ನೆಗ್ಲೆಕ್ಟ್ ಮಾಡ್ತೇನೆ, ಜಾಸ್ತಿಯಾಗಿ ಅದನ್ನೆಲ್ಲ ತಲೆಗೆ ಹಾಕಲಿಕ್ಕೆ ಹೋಗೋದಿಲ್ಲ ನಾನು. ಓಕೆ, ಸೊ ಗೈಸ್, ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೇನೆ, ಮಾಡ್ತೀರಾ ಅಲ್ವಾ? Okay, so bye guys, keep watching.